ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರಮೇ ದೇವೋ ಸರ್ವಕಾರ್ಯೇಷು ಸರ್ವದಾಂ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, 25ನೇ ತಾರೀಕು ಅಂದರೆ ಮೇಯಲ್ಲಿ ಕೇತು kanya rashi ಯಿಂದ simha rashi ಗೆ ಪ್ರವೇಶವನ್ನು ತೊಳ್ತಾ ಇದ್ದಾನೆ. 8/12/2026ರವರೆಗೂ ಕೂಡ ಕೇತು ಅಲ್ಲೇ ಸ್ಥಿತವಾಗಿರ್ತಕ್ಕಂಥದ್ದು. ಕೇತು ಮಹತ್ವ ಏನಪ್ಪ ಅಂತಂದರೆ ಡಿಟ್ಯಾಚ್ಮೆಂಟ್, ಬೇರ್ಪಡುವಿಕೆ ಕನ್ನಡದಲ್ಲಿ, ಮೋಕ್ಷವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಕೇತು ಕೆಲವೊಂದು ತಪ್ಪು ಮಾಡಿದಾಗ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ಕೇತುವಿನ ತತ್ವ. ಕೇತು ಬಹಳ ವಿಭಿನ್ನ ಪಾತ್ರಗಳನ್ನು ವಹಿಸ್ತದೆ. ಛಾಯಾಗ್ರಹವಾದರೂ ಸಹಿತ ಇಲ್ಲಿ ತಾವು ಹೇಳ್ತೀವಲ್ಲ ತಲೆ ಹರಟೆ ತಲೆ ಹರಟೆ ಅಂತ, ಈ ವಿಚಾರಗಳಲ್ಲಿ ಕೇತುವಿನ ಮಹತ್ವ ಇರ್ತದೆ. ಏನೇನೋ ಮಾತಾಡ್ತಕ್ಕಂಥದ್ದು, ಅದಕ್ಕೆ ಅರ್ಥವೇ ಇರೋದಿಲ್ಲ. ಆ ಥರದ ಒಂದು ಮನೋಭಾವ ಆಗ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಇವತ್ತಿನ ಸಂಚಿಕೆಯಲ್ಲಿ simha rashi ಸಿಂಹಲಗ್ನ, kanya rashi ಕನ್ಯಾ ಲಗ್ನಕ್ಕೆ ಕೇತು ಕನ್ಯಾ ಲಗ್ನದಲ್ಲೇ ಇದ್ದ ವೈವಾಹಿಕ ಜೀವನ ಅಥವಾ ನಿಗೂಢ ಕಾರ್ಯಗಳು ಅವರ ಜಾತಕದಲ್ಲಿ ನಡೀತಾ ಇರ್ತಕ್ಕಂಥ ಸಂದರ್ಭ ಈಗ ಬಿಡುಗಡೆ ಆಗ್ತದ. ಹಾಗೆ simha rashi ಸಿಂಹ ಲಗ್ನಕ್ಕೆ ಯಾವ ಒಂದು ಸಂಕಷ್ಟಗಳು ಎದುರಾಗಬಹುದು, ಯಾವುದರಲ್ಲಿ ಯಶಸ್ಸು ಸಿಗ್ಬೋದು, ಇವೆಲ್ಲ ನೋಡಬೇಕಾಗುತ್ತೆ. ನೋಡಿ, simha rashi ಸಿಂಹ ಲಗ್ನಕ್ಕೆ ಎಚ್ಚರಿಕೆಯ ಕಾಲ. ದಾಂಪತ್ಯದಲ್ಲಿ ವಿರಹಗಳು ಬರಬಹುದು, ಮದುವೆ ತಡ ಆಗ್ತಕ್ಕಂಥ ಸನ್ನಿವೇಶ ಬರ್ಬೋದು, ತಾನು ಮಾಡಿದ ತಪ್ಪನ್ನು ಅರತಕ್ಕಂಥ ಕೆಲಸಗಳಾಗ್ತದೆ simha rashi ಸಿಂಹ ಲಗ್ನಕ್ಕೆ. ಮೋಕ್ಷವನ್ನು ಕೊಡುತ್ತೆ. ಆಧ್ಯಾತ್ಮಿಕತೆಯಲ್ಲಿದ್ದರೆ ಮಾತ್ರ ನಿಮಗೆ simha rashi ಸಿಂಹ ಲಗ್ನಕ್ಕೆ ಒಂದಷ್ಟು ಸಾಂತ್ವನ ಸಿಗ್ತದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು simha rashi ಸಿಂಹ ಲಗ್ನಕ್ಕೆ ಬಹಳ ಮುಖ್ಯ ಆಗುತ್ತೆ. ಮಖ ನಕ್ಷತ್ರ, ಇಲ್ಲಿ ಮಖ ನಕ್ಷತ್ರಕ್ಕೆ ಎಂಟ್ರಿ ಆದಂಥ ಒಂದು ಕೇತುವಿನ ಮಹತ್ವ, ತಾನು ಏನಾದರೂ ಸಾಧನೆ ಮಾಡಬೇಕು ಅಂತಕ್ಕಂಥ ಒಲವು ಬರ್ತದೆ, ಆದರೆ ಮನಸ್ಥಿತಿ ಅಷ್ಟು ಸಪೋರ್ಟ್ ಮಾಡೋದಿಲ್ಲ. ಇದು ಒಂದು ರೀತಿಯಾದಂಥ ವಿಭಿನ್ನ ಪಾತ್ರ. ಸಾಧನೆ ಮಾಡಬೇಕು ಅಂತಕ್ಕಂಥದ್ದು ಇರ್ತದೆ, ಏನಾದರೂ ಮಾಡಬೇಕು ಅಂತಕ್ಕಂಥದ್ದು. ಹಾಗೆಯೇ ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೂ ಅಷ್ಟೇ ಕೆಲಸದ ಒಂದು ವಿಚಾರದಲ್ಲಿ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳು ನೋಡ್ಬೋದು. ಅತಿಯಾದಂಥ ಪ್ರಯತ್ನವನ್ನು ಮಾಡ್ತೀರಿ, ಅಲ್ಲಿ ಸ್ವಲ್ಪ ಮಟ್ಟಿಗೆ ಡಿಟ್ಯಾಚ್ಮೆಂಟ್ ಅಂದರೆ ಅಷ್ಟು ಅವಕಾಶಗಳು ಸಿಗುತ್ತಲೇ ಇರ್ತಕ್ಕಂಥದ್ದು ಇರ್ತದೆ. ತನ್ನ ಸ್ವತಃ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಒಂದಷ್ಟು ಸಾಂತ್ವನದ ಒಂದು ಕಾಲ ಆಗ್ತಕ್ಕಂಥದ್ದು ಇರ್ತದೆ. ಬಟ್ ಕೇತು simha rashi ಸಿಂಹಲಗ್ನದಲ್ಲಿದ್ದಾಗ ನೋಡಿ, ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥವ್ರ ವಿಚಾರಗಳನ್ನು ತಗೊಂಡಾಗ ಸ್ವಲ್ಪ ಮಟ್ಟಿಗೆ ಮರ್ತೋಗ್ತಕ್ಕಂಥ ಕಾಯಿಲೆ, ಆಲಸ್ಯಗಳು ಬರ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ನಿಮ್ಮ ಮೇಲೆ ನಿಮಗೆ ಕಾನ್ಸಂಟ್ರೇಷನ್ ಕಡಿಮೆ ಆಗ್ತಾ ಬರ್ತದೆ. ಎಲ್ಲದಕ್ಕೂ ಬಿಡಪ್ಪ ಬೇಜಾರು, ಯಾವನ ಹೊತ್ಕೊಳ್ತಾನೆ, ಈ ರೀತಿಯಾದಂಥ ಆ್ಯಟಿಟ್ಯೂಡ್ಸ್ ಬರ್ತದೆ. ಬಟ್ ಇಲ್ಲಿ ಏನಾಗ್ತದೆ, ಸಿಂಹರಾಶಿ ಸಿಂಹಲಗ್ನಕ್ಕೆ ಈಗ ಮೊದಲೇ ಹೇಳಿದಾಗೆ ಈ ಕೇತು ಫೈರಿ ಎಲಿಮೆಂಟ್ ಆಗಿರೋದ್ರಿಂದ ಭಾಳಷ್ಟು ಕೋಪ ಒಂದು ವಿಚಾರದಲ್ಲಿ ಸಮಸ್ಯೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಸಿಂಹರಾಶಿ ಸಿಂಹಲಗ್ನದವರು ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ ಹಣಕಾಸಿನ ವಿಚಾರದಲ್ಲಿ. ತಮ್ಮ ಏನು ಯಶಸ್ಸು, ತುಂಬ ಯಶಸ್ಸಾಗ್ತೀರಾ, ಲೆಸ್ಸಾಗಿ ಅಷ್ಟು ಬರ್ತಕ್ಕಂಥ ಆದಾಯ ಕಡಿಮೆ ಆಗ್ತಾ ಬರ್ತದೆ. ಸಿಂಹರಾಶಿ ಸಿಂಹಲಗ್ನ ವಿಚಾರಗಳನ್ನು ತಗೊಂಡಾಗ ಸ್ವಲ್ಪ ಎಚ್ಚರಿಕೆಯ ಕಾಲವನ್ನು ಹಾಕೋಬೇಕಾಗುತ್ತೆ. ಆರೋಗ್ಯದ ವಿಚಾರ, ಎಲ್ಲ ವಿಚಾರದಲ್ಲಿ, ಹಣಕಾಸಿನ ವಿಚಾರ, ಫ್ಯಾಮಿಲಿಯ ವಿಚಾರ, ಎಲ್ಲ ವಿಚಾರಗಳನ್ನು ತಗೋಬೇಕು. ಇಲ್ಲಿ ಏನಾಗ್ತದೆ ಅಂದರೆ, ಕೇತು ಲಗ್ನದಲ್ಲಿದ್ದಾಗ ಕೆಲವೊಮ್ಮೊಮ್ಮೆ ನಿಮ್ಮ ಮದುವೆ ಜೀವನ ಸ್ವಲ್ಪ ಅಸ್ತವ್ಯಸ್ತ ಆಗ್ತಕ್ಕಂಥದ್ದು ಇರುತ್ತೆ, ಡಿಟ್ಯಾಚ್ಮೆಂಟ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಫ್ಯಾಮಿಲಿಯ ಬಗ್ಗೆ ಕಾನ್ಸಂಟ್ರೇಷನ್ ಕಡಿಮೆ ಆಗ್ತದೆ, ನಿಗೂಢ ಕಾರ್ಯಗಳಲ್ಲಿ ತಲ್ಲೀನತೆ ಬಂದ್ಬಿಡ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಸಿಂಹರಾಶಿ ಸಿಂಹಲಗ್ನಕ್ಕೆ ನಾನು ಹೇಳ್ತಾ ಇದ್ದೇನೆ, ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಗಣಪತಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಜೊತೆಗೆ ಗಣಪತಿಗೆ ಕೂರ್ಚವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಭಾಳ ಶುಭ ಆಗ್ತದೆ. ಖಂಡಿತವಾಗಿಲ್ಲ ಅಂದರೆ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದು ಇರ್ತದೆ. ಹಾಗೆ kanya rashi ಕನ್ಯಾ ಲಗ್ನಕ್ಕೆ ನೋಡೋಣ. 12ರ ಸ್ಥಾನ, 12ರ ಸ್ಥಾನ ಒಂದು ರೀತಿಯಾಗಿ ಮೋಕ್ಷ ಸ್ಥಾನ ಅಂತ ಕರೆದು. ಹಾಗೆ 12ರ ಸ್ಥಾನ ಸ್ವಲ್ಪ ಡಿಟ್ಯಾಚ್ಮೆಂಟ್. ಇಲ್ಲಿ kanya rashi ಕನ್ಯಾ ಲಗ್ನಕ್ಕೆ ಸ್ವಲ್ಪ ಮಟ್ಟಿಗೆ ಸ್ನೇಹಿತರಿಂದ ಮೋಸ ಹೋಗ್ಬೋದು ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರಿಸ್ತಾ ಇದೆ. kanya rashi ಕನ್ಯಾ ಲಗ್ನಕ್ಕೆ ಆಧ್ಯಾತ್ಮಿಕವಾದಂಥ ಪ್ರಪಂಚವನ್ನು ತೋರಿಸ್ಬಿಡುತ್ತೆ. ಈಗ ತಾವು kanya rashi ಕನ್ಯಾ ಲಗ್ನದಲ್ಲಿದ್ರಿ, ಒಂದು ರೀತಿಯಾಗಿ ಕೋಪ ತಾಪಗಳು ಬಹಳಷ್ಟು ಇತ್ತು. ಇಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಒಲವುಗಳು ಅಂದರೆ ಈ ವಿದೇಶಕ್ಕೆ ಒಲವುಗಳು ಜಾಸ್ತಿ ಆಗ್ತಾ ಬರ್ತದೆ. ರಿಸರ್ಚಲ್ಲಿ ಹೆಚ್ಚಿನದಾಗಿ ತೊಡಕೊಳ್ತೀರಾ. ಜೊತೆಗೆ ಈ ಪೆಟ್ ಅನಿಮಲ್ಸ್ ಬಗ್ಗೆ ಸ್ವಲ್ಪ ಕೇರ್ನೆಸ್ ಜಾಸ್ತಿ ಬರ್ತಕ್ಕಂಥದ್ದು ಇರ್ತದೆ. kanya rashi ಕನ್ಯಾ ಲಗ್ನಕ್ಕೆ ಸ್ವಲ್ಪ ನಷ್ಟವನ್ನು ತರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಆರೋಗ್ಯದ ವಿಚಾರವಾಗಿ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ವಿದ್ಯಾರ್ಥಿಗಳಿಗೆ ವಿಚಾರಗಳನ್ನು ತಗೊಂಡಾಗ ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನು ನಾನು ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿ ಸ್ವಲ್ಪ ಯಶಸ್ಸು ಸಿಗ್ತಕ್ಕಂಥ ಸಾಧ್ಯತೆಗಳು ಬರ್ತದೆ.
ಹಾಗೆ ಸ್ವಗ್ರಾಮ ಅಂದರೆ ಸ್ವಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ತಾವು ಎಜುಕೇಷನ್ ವರ್ಗದಲ್ಲಿ ಸ್ವಲ್ಪ ಕೇತು ದಶ ನಡೀತಾ ಇದೆ ಎಂದಾಗ ಆಲಸ್ಯಗಳು ಬರ್ತಕ್ಕಂಥದ್ದು ಇರ್ತದೆ. ಕೆಲವೊಬ್ಬೊಬ್ಬರಿಗೆ ನೋಡಿ 12ರ ಸ್ಥಾನದಲ್ಲಿರ್ತಕ್ಕಂಥದ್ದು ತುಂಬ ಮರ್ತೋಗ್ತಕ್ಕಂಥ ಸನ್ನಿವೇಶ ಬರ್ಬೋದು, ಗಾಢ ನಿದ್ದೆ ಬರ್ಬೋದು, ಯಾವುದೋ ಒಂದು ಆಡ್ ಟೈಮಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು ನಿದ್ದೆಯ ವಿಚಾರದಲ್ಲಿ. 12ರ ಸ್ಥಾನ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು, ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು, 12ರ ಸ್ಥಾನದಲ್ಲಿ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು kanya rashi ಕನ್ಯಾ ಲಗ್ನಕ್ಕೆ ತೋರಿಸ್ತದೆ. ಸ್ವತಃ ಮಖ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ವಿದೇಶ ಯೋಗ ಇರ್ತಕ್ಕಂಥದ್ದು ಅಥವಾ ಪ್ರೀತಿಯಲ್ಲಿ ಡಿಟ್ಯಾಚ್ಮೆಂಟ್ ಬರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಅದೇ ರೀತಿಯಾಗಿ ಪೂರ್ವ ಪಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಇಲ್ಲಿ ಒಂದು ರೀತಿಯಾಗಿ ವಿದೇಶ ಯೋಗ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಇರುತ್ತೆ. ಫ್ಯಾಮಿಲಿಯನ್ನು ಕರ್ಕೊಂಡು ವಿದೇಶಕ್ಕೆ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರ್ತದೆ. ಅದೇ ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದೆ ಎಂದಾಗಲೂ ಕೂಡ ಇಲ್ಲಿ ನಿಮಗೆ ಒಂದಷ್ಟು ವಿದೇಶ ಪ್ರಯಾಣಗಳಿರ್ತಕ್ಕಂಥದ್ದಿರುತ್ತೆ. ಬಟ್ ಆರೋಗ್ಯದಲ್ಲಿ ಸಮಸ್ಯೆ ಬರ್ತದೆ. ಇದು kanya rashi ಕನ್ಯಾ ಲಗ್ನಕ್ಕೆ survivable time, save the money. ಇಲ್ಲಾಂದರೆ ಖಂಡಿತವಾಗಿ ಸಮಸ್ಯೆ ಬರ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಈ ಸಂದರ್ಭಗಳಲ್ಲಿ ತಾವು ಸರಿಯಾಗಿ ನೋಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ. ಆಧ್ಯಾತ್ಮಿಕತೆಯಲ್ಲಿದ್ದೀರಾ, ಯಾರಾದರೂ ಪುರೋಹಿತರಾಗಿರ್ಬೋದು, ಜ್ಯೋತಿಷಿಗಳಾಗಿರ್ಬೋದು, ಖಗೋಳ ಶಾಸ್ತ್ರಜ್ಞರಾಗಿರ್ಬೋದು, ಇಲ್ಲಿ ಸ್ವಲ್ಪ ನಿಮಗೆ ಯಶಸ್ಸು ಸಿಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಡೀಪ್ ಅನಾಲಿಸಿಸ್ ಮಾಡ್ತಕ್ಕಂಥ ಸಾಧ್ಯತೆಗಳು ಈ kanya rashi ಕನ್ಯಾ ಲಗ್ನಕ್ಕೆ ಬರುತ್ತೆ, ಆ ಕೆಟಗರಿಯಲ್ಲಿ ಇರ್ತಕ್ಕಂಥವ್ರು. ಬಟ್ ಸಮಸ್ಯೆಗಳು ಖಂಡಿತ ಇರ್ತಕ್ಕಂಥದ್ದು ಇರುತ್ತೆ. ನನ್ನ ಅನಾಲಿಸಿಸ್ ಪ್ರಕಾರ ಸಾಧ್ಯವಾದಷ್ಟು kanya rashi ಕನ್ಯಾ ಲಗ್ನದವರು 9 ವರ್ಷದ ಒಳಗಿನ ಮಕ್ಕಳಿಗೆ ಮಂಗಳವಾರಗಳಂದು ಬಾಳೆಹಣ್ಣನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಗಣಪತಿಗೆ ಕೂರ್ಚ ಕೊಟ್ಟು, ಅಂದರೆ ಕೂರ್ಚ ಆಹಾರ ಅಂದರೆ ಗರಿಕೆ ಆಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ. ಖಂಡಿತವಾಗಿ ನಿಮಗೆ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.